ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಾನು ಇವತ್ತು ನಿಮಗೆ ಪಫ್ ಸ್ಲೀವ್ನ ಕಟಿಂಗ್ ಮತ್ತೆ ಸ್ಟಿಚಿಂಗ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಹಾಗೆ ನೋಡಿ, ಇಲ್ಲಿ ನಾನು ಇಮೇಜ್ನಲ್ಲಿ ತೋರಿಸ್ತಾ ಇದ್ದೀನಿ ಆ ಪಫ್ ಸ್ಲೀವ್ ನಾವು ಅಟ್ಯಾಚ್ ಮಾಡಿದಾಗ ಯಾವ ರೀತಿ ಕೂತ್ಕೊಳ್ಳುತ್ತೆ ಅಂತ. ಈಗಿನ ನ್ಯೂ ಟ್ರೆಂಡ್ ಪಫ್ ಸ್ಲೀವ್ನ ನಾವು ತುಂಬಾನೇ ಈಸಿಯಾಗಿ ಯಾವ ರೀತಿ ಕಟ್ ಮಾಡಬೇಕು ಹಾಗೆ ಸ್ಟಿಚ್ ಮಾಡೋದನ್ನ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋ ನೋಡ್ಬೇಕಾದ್ರೆ ಎಲ್ಲೂ ಸ್ಕಿಪ್ ಮಾಡದೆ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡಿ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗೇ ಆಗುತ್ತೆ. ಇಷ್ಟ ಆಗೋದ್ರಿಂದ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮಾಡೋ ಪ್ರತಿಯೊಂದು ವಿಡಿಯೋದು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಈಗ ನಾವು ಸ್ಲೀವಿಗೆ ಬೇಕಾಗಿರೋ ಮೆಷರ್ಮೆಂಟ್ ನ ಕೊಟ್ಟಿದ್ದೀನಿ. ಈಗ ನಾವೇನ್ ಮಾಡೋಣ ಅಂದ್ರೆ, ನೋಡಿ, ಇದು ಟ್ರಾನ್ಸ್ಪರೆಂಟ್ ಕ್ಲಾತ್ ಇಂದ ಮಾರ್ಕ್ ಮಾಡೋಕ್ಕಾಗಲ್ಲ ಅಂತ ನಾನೀಗ ನ್ಯೂಸ್ ಪೇಪರ್ ನ ತಗೊಂಡಿದ್ದೀನಿ. ನೋಡಿ, ಇಷ್ಟು ವಿಡ್ತ್ ನ ತಗೊಂಡಿದ್ದೀನಿ. ಈಗ ಇಲ್ಲಿ ನಾನು ಈ ರೀತಿಯಾಗಿ ಫೋಲ್ಡ್ ನ ಮಾಡ್ಕೊಂಡಿದ್ದೀನಿ, ಸಿಂಗಲ್ ಫೋಲ್ಡ್ ನ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಒಂದು ಫೋಲ್ಡ್ ನ ಮಾಡ್ಕೊಂತಾ ಇದ್ದೀನಿ. ನಾನು ಒಂದ್ ಸ್ಲೀವ್ ನ ಕಟ್ ಮಾಡ್ಕೊಂತೀನಿ. ಸೊ ಈಗ ನಮ್ಗೆ ಫುಲ್ ಲೆಂತ್ ಬಂದು 9 ಇಂಚ್ ಬರುತ್ತೆ. 1 ಇಂಚು ನಾನು ಬಾಟಮ್ ಫೋಲ್ಡಿಂಗ್, ಅಂದ್ರೆ ಇದಕ್ಕೆ ನಾವು ಯಾವುದೇ ರೀತಿ ಲೈನಿಂಗ್ ನ ಬಳಸ್ತಾ ಇಲ್ಲ ಅಲ್ವಾ, ಹಾಗಾಗಿ 1 ಇಂಚ್ ಬಾಟಮ್ ಫೋಲ್ಡಿಂಗು, ಅಲ್ಲದೆ ಟಾಪ್ ಅಲ್ಲಿ ಸ್ಟಿಚ್ ಆಗತ್ತಲ್ಲ ಅದಕ್ಕೆ ಅರ್ಧ ಇಂಚು, ಈ ರೀತಿಯಾಗಿ ತಗೋಬೇಕಾಗತ್ತೆ. ನೀವು ಲೈನಿಂಗ್ ಆಯ್ತು ಅಂತ ಅಂದ್ರೆ 1 ಇಂಚನ್ನ ತಗೊಂಡ್ರೆ ಸಾಕಾಗತ್ತೆ. ನಾನು 1.5 ಇಂಚ್ ಎಕ್ಸ್ಟ್ರಾ ತಗೋತಾ ಇದೀನಿ. 9 ಇಂಚು ನಮ್ಗೆ ಫುಲ್ ಲೆಂತ್ ಬರುತ್ತೆ, 1 ಇಂಚು ಬಾಟಮ್ ಫೋಲ್ಡಿಂಗಿಗೆ ಅಂತ, ಅರ್ಧ ಇಂಚು ಇಲ್ಲಿ ನಮ್ಗೆ ಭುಜದಲ್ಲಿ ಸ್ಟಿಚ್ ಆಗತ್ತಲ್ಲ ಅದಕ್ಕೆ. ಸೊ ಇಷ್ಟನ್ನ ನಾವು ತಗೊಂಡಿದೀವಿ. ಈಗ ಇಲ್ಲಿ ನಾನು ವಿಡ್ತ್ ತಗೋಬೇಕು. ಹಾರ್ಮೋಲ್ ರೌಂಡ್ ಎಷ್ಟು ಬರುತ್ತೆ ನಮ್ಗೆ? 7 ಬರುತ್ತಲ್ವಾ, 7ನ್ನ ನಾನು ಮಾರ್ಕ್ನ ಮಾಡ್ಕೊಂಡಿದ್ದೀನಿ. 2.5 ಇಂಚ್ ಮಾರ್ಜಿನ್ ಲೈನ್ ನ ತಗೊಂಡಿದ್ದೀನಿ. ಸೊ ಇಷ್ಟನ್ನ ನಾವು ತಗೋಬೇಕಾಗತ್ತೆ, ಹಾರ್ಮೋಲ್ ರೌಂಡ್ ಏನ್ ಬರುತ್ತೆ ಅಷ್ಟು. ಈಗ ಇಲ್ಲಿ ನಮ್ಗೆ ಸ್ಲೀವ್ ರೌಂಡ್ ಏನು 5 ಇಂಚ್ ಬಂದಿದೆ, 2.5 ಇಂಚ್ ಮಾರ್ಜಿನ್ ಲೈನ್, ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೋಬೇಕಾಗತ್ತೆ. ಸ್ಲೀವ್ ರೌಂಡ್ ಅಂತ ತಗೊಂಡಾಗ ನಿಮ್ಗೆ ಇಲ್ಲಿ ಲೈನ್ ಹಾಕೊಳ್ಳೋದಕ್ಕೆ ಅಥವಾ ಈ ರೀತಿ ಕನ್ಫ್ಯೂಸ್ ಆಗುತ್ತೆ ಅನ್ನೋದಾಯ್ತು ಅಂದ್ರೆ ನೀವು ಹಾರ್ಮೋಲ್ ರೌಂಡ್ ನ ಫಸ್ಟ್ ಮಾರ್ಕ್ ನ ಮಾಡ್ಕೊಂಡ್ಬಿಡಿ. ಮಾರ್ಕ್ ಮಾಡ್ಕೊಂಡಾಗ ನೀವು ಇಲ್ಲಿ ಒಂದು ಸ್ಕ್ವೇರ್ ತರ ಮಾಡ್ಕೋಬಹುದು, ಅವಾಗ ನಿಮ್ಗೆ ಈಸಿಯಾಗಿ ಬರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಒಂದು ಮಾರ್ಕ್ ನ ಮಾಡಿದ್ದೀನಿ. ಈಗ ಇಲ್ಲಿ ನಾನು ಸ್ಲೀವ್ ರೌಂಡ್ ನ ಮಾರ್ಕ್ ಮಾಡ್ತಾ ಇದ್ದೀನಿ. ನೋಡಿ, ಸ್ಲೀವ್ ರೌಂಡ್ ನಮ್ದು ಏನ್ ಸ್ಲೀವ್ ರೌಂಡ್ ಇರುತ್ತೆ ಅದನ್ನ ಮಾರ್ಕ್ ನ ಮಾಡ್ಕೋಬೇಕಾಗತ್ತೆ. ಈಗ ಇಲ್ಲಿ ನೋಡಿ, ಡೌನಿಗೆ ನಾನು ಫಸ್ಟ್ ಮಾರ್ಕ್ ಮಾಡಿದ್ದು ನಮ್ದು ಹಾರ್ಮೋಲ್ ರೌಂಡ್ ಏನಿದೆ ಅಷ್ಟನ್ನ ಮಾರ್ಕ್ ನ ಮಾಡಿದ್ದೀನಿ. ಈಗ ಸ್ಲೀವ್ ರೌಂಡ್ 5 ಇಂಚು. ಈಗ ಇಲ್ಲಿಂದ ಇಲ್ಲಿಗೆ 2.5 ಇಂಚನ್ನ ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಫಸ್ಟ್ ನಾವು ಹಾರ್ಮೋಲ್ ರೌಂಡ್ ಮಾರ್ಕ್ ಮಾಡಿದ್ವಿ, ಅಲ್ಲಿಂದ 2.5 ಇಂಚ್ ಮಾರ್ಕ್ ಮಾಡ್ಕೊಂಡ್ವಲ್ವಾ. ಹಾಗೇನೆ ಇಲ್ಲಿ ಸ್ಲೀವ್ ರೌಂಡ್ ನ ಮಾರ್ಕ್ ಮಾಡಿ ಆಮೇಲೆ 2.5 ಇಂಚು ಮಾರ್ಜಿನ್ ಲೈನ್ ನ ತಗೊಳ್ಳಿ. ಈಗ ಏನ್ ಮಾಡ್ಬೇಕು ಅಂದ್ರೆ ಸ್ಲೀವ್ ಡೌನ್ ಇದು ತುಂಬಾನೇ ಇಂಪಾರ್ಟೆಂಟ್ ಆಗತ್ತೆ. ಸೊ ಈಗ ನಾನು 3 ಇಂಚಿಗೆ ಮಾರ್ಕ್ ನ ಮಾಡ್ತಾ ಇದ್ದೀನಿ. ಅಂದ್ರೆ ನಮ್ದು 9 ಇಂಚು ತೋಳು ಬರೋದ್ರಿಂದ 3 ಇಂಚಿಗೆ ನಾನು ಈ ರೀತಿಯಾಗಿ ಮಾಡ್ತಾ ಇದ್ದೀನಿ. ಇಲ್ಲ ನಿಮ್ದು ಅಳತೆ ಬ್ಲೌಸ್ ಇರುತ್ತಲ್ಲ, ಆ ಬ್ಲೌಸ್ ಅಲ್ಲೇ ತಗೊಳ್ಳಿ. ಇವ್ರು ನನಗೆ ಕೊಟ್ಟಿರೋದು ಮೆಗಾ ಸ್ಲೀವ್ಸು ಅಳತೆಗೆ ಅಂತ. ಸೊ ಹಾಗಾಗಿ ನಾನು ಮೆಜರ್ಮೆಂಟ್ ತಗೊಂಡಿದ್ದೆ, ಹಾಗಾಗಿ ಮೆಜರ್ಮೆಂಟ್ ನಲ್ಲೇ ಈಗ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಮ್ಗೆ ಅವರು ಫುಲ್ ಸ್ಲೀವ್ಸ್ ಯಾವ್ದು ಇರ್ಲಿಲ್ಲ ಅಂತ ಅಂದಾಗ ನಾವು ಇಲ್ಲ ಫುಲ್ ಸ್ಲೀವ್ಸ್ ಇದ್ರೆ ಮಾತ್ರ ಹೊಲ್ಕೊಡ್ತೀವಿ ಅಂತ ಹೇಳಕ್ಕಾಗಲ್ಲ. ಅವ್ರು ನಮ್ಗೆ ಅಳತೆ ಕೊಟ್ಟಿರೋದು ಮೆಗಾ ಸ್ಲೀವ್ದು. ಸೊ ಹಾಗಾಗಿ ಈ ರೀತಿಯಾಗಿ ಮಾಡ್ತಾ ಇದ್ದೀನಿ. ಇಲ್ಲಿ ನಾವು ಆರ್ಮೋಲ್ ರೌಂಡ್ ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಇದನ್ನ ನೋಡಿ ಈ ರೀತಿಯಾಗಿ ನಾನು ಒಂದ್ ಮಾರ್ಕ್ ಮಾಡ್ಕೊಂಡಿದ್ದೆ. ಯಾಕಂದ್ರೆ ನಿಮ್ಗೆ ಗೊತ್ತಾಗ್ಬೇಕು. ಈಗ ನಾನು ಎಕ್ಸ್ಟ್ರಾನು ತಗೊಂಡಿದ್ದೀನಲ್ವಾ, ಹಾಗಾಗಿ ಈಗ ನಾವು ಇಲ್ಲಿ 1 ಇಂಚಿಗೆ ಮಾರ್ಕ್ನ ಮಾಡ್ಕೊಳ್ಳೋಣ. ಯಾಕೆ ಇಲ್ಲಿ 1 ಇಂಚಿಗೆ ಮಾರ್ಕ್ ಮಾಡ್ತಾರೆ ಅಂದ್ರೆ ಈ 1 ಇಂಚಷ್ಟು ಶೇಪ್ ಬರಬಾರ್ದು, ಇಷ್ಟು ಇದೇ ತರ ಸ್ಟ್ರೈಟೇ ಬರ್ಬೇಕು. ಯಾಕಂದ್ರೆ ಭುಜದಲ್ಲಿ ನೀವು ಅಬ್ಸರ್ವ್ ಮಾಡಿರ್ತೀರಲ್ವಾ, ಭುಜ ನಾವು ಕೊಟ್ಟಾಗ ನೀಟಾಗಿ ಕುತ್ಕೋಬೇಕು ಅಂತ ಅಂದಾಗ ನೀವು ಇಲ್ಲಿ ಶೇಪ್ ತೆಗೆದಾಗ ನಿಮ್ಗೆ ಭುಜದಲ್ಲಿ ಕುತ್ಕೊಂಡಾಗ ಕರೆಕ್ಟಾಗಿ ಕೂತ್ಕೊಳ್ಳಲ್ಲ. ಅದಕ್ಕೋಸ್ಕರ ನೋಡಿ 1 ಇಂಚಿಗೆ ಈ ರೀತಿಯಾಗಿ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನೋಡಿ ಈ ರೀತಿಯಾಗಿ ಡಾಟ್ ಅಲ್ಲಿ ಸ್ಲೀವ್ ಶೇಪ್ನ ಕೊಡಿ. ಅವಾಗ ನಿಮ್ಗೆ ಸ್ಲೀವ್ ಶೇಪ್ ಕರೆಕ್ಟಾಗಿ ಬಂತು ಅಂದಮೇಲೆ ನೋಡಿ ಈ ರೀತಿಯಾಗಿ ಸೇರಿಸ್ತಾ ಹೋಗಿ. ಅವಾಗ ನಿಮ್ಗೆ ಸ್ಲೀವ್ ಶೇಪ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ. ಇಲ್ಲ ಒಂದ್ರ ಮೇಲೆ ಒಂದು ಗೀಚೋದು, ಅದ್ರಲ್ಲಿ ಕಟ್ ಮಾಡ್ಬೇಕಾದ್ರೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ನಿಮ್ಗೇನೆ ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡಿ ಆದ್ಮೇಲೆ ನೋಡಿ ಇಲ್ಲಿ ಸ್ಲೀವ್ ರೌಂಡ್ ಏನ್ ನಾವು ಮಾರ್ಕ್ ಮಾಡ್ಕೊಂಡಿದೀವಿ ಇಲ್ಲಿಗೆ ಒಂದ್ ಲೈನ್ ನ ಹಾಕೊಳ್ಳಿ. ಹಾಗೆ ಮಾರ್ಜಿನ್ ಲೈನಿಗೆ ಕೂಡ ನೋಡಿ ಈ ರೀತಿಯಾಗಿ ಮಾಡ್ಕೊಂಡ್ರೆ ನಿಮ್ಗೆ ಸ್ಲೀವು ಪರ್ಫೆಕ್ಟ್ ಆಗಿ ಬರುತ್ತೆ. ಇದಾದ್ಮೇಲೆ ನೋಡಿ ಈಗ ಮತ್ತೆ ನಾನು ಡಾಟೆಡ್ ಲೈನ್ಸ್ ಅಲ್ಲಿ ಹಾಕ್ತಾ ಇದ್ದೀನಿ. ಇದು ನಿಮ್ಗೆ ಫ್ರಂಟ್ ಶೇಪ್ ಕಟ್ ಮಾಡ್ತೀವಲ್ವಾ, ಆ ಶೇಪು. ಈ ಶೇಪ್ನ ಅಷ್ಟೇ ನೋಡಿ ಈ ರೀತಿಯಾಗಿ ಡಾಟೆಡ್ ಲೈನ್ ಅಲ್ಲಿ ಹಾಕೊಂಡು ಆಮೇಲೆ ಶೇಪ್ನ ಕೊಡಿ, ಅವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ಹಾಗೆ ಸ್ಲೀವ್ ಶೇಪ್ ನೋಡಿ ಈ ರೀತಿಯಾಗಿ ಬಂದಿದೆ. ಈಗ ನಾವು ಪಫ್ ತೆಗಿಬೇಕು ಅಂದಾಗ ನೋಡಿ ಇಲ್ಲಿಂದ ನಾವು ಮೇಲಕ್ಕೆ ತಗೋಬೇಕಾಗತ್ತೆ. ಇದನ್ನ ನಾವು ಸ್ವಲ್ಪ ಜಾಸ್ತಿ ಪಫ್ ಬೇಕು ಅಂದಾಗ ಜಾಸ್ತಿನೇ ತಗೊಂಡ್ಬೇಕಾಗತ್ತೆ. ನಾನೀಗ ಇಲ್ಲಿ 4 ಇಂಚಿಗೆ ಮಾರ್ಕ್ನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅರ್ಧ ಇಂಚು ಇಲ್ಲಿ ನಮ್ಗೆ ಸ್ಟಿಚಿಂಗಿಗೆ ಹೋಗುತ್ತೆ. ಸೊ ಹೀಗಾಗಿ ನೋಡಿ ನಾವು ಸ್ಟಿಚಿಂಗಿಗೂ ಸೇರಿಸಿ ತಗೊಂಡಿರೋದ್ರಿಂದ ಇಲ್ಲಿ ನಾನು 4 ಇಂಚಿಗೆ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು 5 ಇಂಚು ಅಂದ್ರೆ ಈ ವಿಡ್ತ್ ಬಂದು ಇಲ್ಲಿ ನನಗೆ ಇಲ್ಲಿ ಗುಪ್ಪೆ ತರ ಕುತ್ಕೋಬೇಕು, ಮೇಲ್ಗಡೆ ನೆರ್ಗೆನೂ ಹಾಗೆ ಬರ್ಬೇಕು, ಹಾಗೆ ಇಲ್ಲಿ ಗುಪ್ಪೆ ತರ ಕುತ್ಕೋಬೇಕು. ಅದನ್ನ ನಾವು ನೋಡ್ಕೊಂಡು ತಗೋಬೇಕಾಗತ್ತೆ. ನೋಡಿ 5 ಇಂಚಿಗೆ ನಾನು ಮಾರ್ಕ್ನ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ನಾವು ಏನ್ ಸ್ಲೀವ್ ಶೇಪ್ನ ಕೊಟ್ವಿ ಆಸ್ it is ನೋಡಿ ಅದೇ ರೀತಿಯಾಗಿ ಡಾಟೆಡ್ ಅಲ್ಲಿ ನಾನು ಕೊಟ್ಬಿಟ್ಟು ನೆಕ್ಸ್ಟ್ ಈ ರೀತಿಯಾಗಿ ಶೇಪ್ನ ಕೊಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಮಾಡಿದ್ರೆ ನಿಮ್ಗೆ ಸ್ಲೀವ್ ಅನ್ನೋದು ತುಂಬಾನೇ ಪರ್ಫೆಕ್ಟ್ ಆಗಿ ಬರುತ್ತೆ. ಕ್ಲಾತ್ ಮಾರ್ಕ್ ಮಾಡ್ಕೋಬಹುದು. ನಾನಿದು ಟ್ರಾನ್ಸ್ಪರೆಂಟ್ ಕ್ಲಾತ್ ಮಾರ್ಕ್ ಮಾಡಿದ್ರೆ ಕುತ್ಕೊಳ್ಳಲ್ಲ. ಸೊ ಹಾಗಾಗಿ ಈ ರೀತಿಯಾಗಿ ನ್ಯೂಸ್ ಪೇಪರ್ ಅಲ್ಲಿ ನಾನು ಮಾಡ್ತಾ ಇದ್ದೀನಿ, ಯಾಕಂದ್ರೆ ಇದನ್ನ ಅದ್ರ ಮೇಲೆ ಇಟ್ಟು ಕಟ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗತ್ತೆ ಅಂತ. ಈಗ ನಾವು ಕಟ್ನ ಮಾಡ್ಕೋಬೇಕು ನೋಡಿ ಈ ರೀತಿಯಾಗಿ.
ಇದು ಏನು ನಾವು ಸ್ಟಿಚಿಂಗಿಗಾಗ್ಲಿ ಮತ್ತೆ ಬಾಟಮ್ ಫೋಲ್ಡಿಂಗಿಗೆ ಎಲ್ಲಾನು ಇಲ್ಲೇ ತಗೊಂಡಿರೋದ್ರಿಂದ ಎಲ್ಲೂ ನೀವು ಎಕ್ಸಸ್ನ ಬಿಡೋದು ಬೇಡ. ಆಸ್ it is ನಿಮ್ದು ಏನ್ ಪೇಪರ್ ಕಟ್ ನಾವು ಮಾಡ್ಕೊಂಡಿದೀವಿ ಆಸ್ it is ನೋಡಿ ಈ ರೀತಿಯಾಗಿ ನೀವು ನೀಟಾಗಿ ಕಟಿಂಗ್ ಅನ್ನೋದನ್ನ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಪೂರ್ತಿ ಕಟಿಂಗ್ ಆದ್ಮೇಲೆ ಸ್ಲೀವ್ ಯಾವ ರೀತಿ ಬಂದಿದೆ ಅಂತ ನೋಡಿ, ಈ ರೀತಿಯಾಗಿ ಬಂದಿರುತ್ತೆ. ಸ್ಲೀವ್ಸ್ ಅನ್ನೋದು ತುಂಬಾನೇ ಪರ್ಫೆಕ್ಟ್ ಆಗಿ ತುಂಬಾನೇ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ನಾನು ಬಟ್ಟೆ ಮೇಲೆ ಕಟ್ ಮಾಡ್ತಾ ಇದೀನಿ. ನೋಡಿ, ಇಷ್ಟು ಬಟ್ಟೆ ನಮ್ಗೆ ಸಾಲ್ಟೇಜ್ ಇದೆ. ಸೊ ಈ ಶೇಪ್ ನ ನಾನು ನೀಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಅಲ್ಲಿ ಏನ್ ಸಾಲ್ಟೇಜ್ ಇದೆ ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಕ್ಲಾತ್ ನ ಜಾಯಿಂಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಜಾಯಿಂಟ್ ಮಾಡ್ಕೊಂಡ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿ ಆಗುತ್ತೆ. ನೋಡಿ, ಈ ರೀತಿಯಾಗಿ ನೀವು ಏನ್ ಕಟ್ ಮಾಡ್ಕೊಂಡಿರ್ತೀರಾ ಅದನ್ನ ನೀಟಾಗಿ ಈ ತರ ಗುಂಪಿನ ಹಾಕಿ ಲಾಕ್ ಮಾಡ್ಕೊಂಡ್ರೆ ನೋಡಿ ಇಷ್ಟು ಎಕ್ಸಸ್ ಬೇಕಾಗತ್ತೆ. ಸೊ ಇದನ್ನ ನಾವು ಇಲ್ಲಿ ಜಾಯಿನ್ ಮಾಡ್ಕೊಂಡ್ರೆ ನಿಮ್ಗೆ ಕ್ಲಾತ್ ಕರೆಕ್ಟ್ ಆಗಿ ಆಗತ್ತೆ, ಅಡ್ಜಸ್ಟ್ ಆಗತ್ತೆ. ಕೆಲವೊಂದ್ಸರಿ ಕ್ಲಾತ್ ಈ ತರ ಇದ್ದಾಗ ಲೆಂತ್ ಸಿಗ್ಲಿಲ್ಲ ಅಂತಂದ್ರು ಈ ರೀತಿಯಾಗಿ ಅಡ್ಜಸ್ಟ್ ನ ಮಾಡ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ನಾನು ಒಂದ್ 2.5 ಇಂಚ್ ಕ್ಲಾತ್ ನ ಕಟ್ ಮಾಡ್ಕೊಂಡಿದೀನಿ. ನೋಡಿ, ಈ ರೀತಿಯಾಗಿ ಅಡ್ಜಸ್ಟ್ ನ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಸ್ಟಿಚ್ ನ ಹಾಕೋತಾ ಇದ್ದೀನಿ. ಈ ರೀತಿ ರೈಟ್ ಟು ರೈಟ್ ಇಟ್ಬಿಟ್ಟು ಸ್ಟಿಚ್ ನ ಹಾಕಿ, ನೆಕ್ಸ್ಟ್ ನೀವು ಉಲ್ಟಾ ಮಾಡಿ ಸ್ಟಿಚ್ ಹಾಕಿದಾಗ ಅಲ್ಲೇ ಇದೆಯೇನೋ ಕ್ಲಾತ್ ಅನ್ನೋ ತರ ಅಟ್ಯಾಚ್ ಆಗಿ ಬರುತ್ತೆ. ಸೊ ಕ್ಲೀನ್ ಆಗಿ ಕೂಡ ಇರುತ್ತೆ. ನೀವು ಅಟ್ಯಾಚ್ ಮಾಡ್ಬೇಕಾದ್ರೆ ಈ ಟ್ರಿಕ್ಸ್ ನ ಯೂಸ್ ಮಾಡಿ. ಪ್ರತಿಯೊಂದೂ ಅಷ್ಟೇ, ಈಗ ಕೆಲವೊಂದು ಸಾಲ್ಟೇಜ್ ಇತ್ತು ಅಂತ ಅಂದಾಗ ಈಗ ಅಟ್ಯಾಚ್ ಮಾಡಿನೇ ಮಾಡ್ಬೇಕಾಗತ್ತೆ. ನೋಡಿ, ಇಲ್ಲಿ ನೀವು ಸ್ಟಿಚ್ ಹಾಕ್ಬೇಕಾದ್ರೆ ಕಚ್ಚನ ಒಂದ್ ಸೈಡಿಗೆ ಕ್ಲೀನ್ ಆಗಿ ಟರ್ನ್ ಮಾಡಿ ನೀವು ಸ್ಟಿಚ್ ಹಾಕಿದ್ರೆ ಗ್ರಿಪ್ ಆಗಿ ಕೂತ್ಕೊಳ್ಳುತ್ತೆ, ಹಾಗೆ ತುಂಬಾನೇ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಫ್ರೆಂಡ್ಸ್. ಇಲ್ಲಿ ನೀವು ಯಾವುದೇ ಪ್ಯಾಚ್ ಅಪ್ ಮಾಡ್ಬೇಕು ಅಂತ ಅಂದ್ರೂ ಈ ಟ್ರಿಕ್ಸ್ ನ ಯೂಸ್ ಮಾಡ್ಕೊಳ್ಳಿ, ಅವಾಗ ನಿಮ್ಗೆ ತುಂಬಾನೇ ಚೆನ್ನಾಗಾಗತ್ತೆ. ಹಾಗೇನೆ ಎಕ್ಸ್ಟ್ರಾ ಮೇಲೆ ಕೆಳಗೆ ಎರಡು ಕಡೆ ಎಕ್ಸ್ಟ್ರಾ ಇರೋ ತರಾನೇ ನೋಡ್ಕೊಳ್ಳಿ, ತೀರಾ ಎಡ್ಜಿಗೆ ತಗೊಳೋದ್ ಬೇಡ. ಯಾಕಂದ್ರೆ ಶೇಪ್ಸ್ ಎಲ್ಲ ತೆಗಿಬೇಕು ಅಂತ ಅಂದಾಗ ನಿಮ್ಗೆ ಕ್ಲಾತ್ ಇತ್ತು ಅಂತ ಅಂದಾಗ ನಿಮ್ಗೆ ತುಂಬಾನೇ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲದಕ್ಕೂ ಇದೇ ರೀತಿಯಾಗಿ ಎರಡು ತೋಳಿಗೂ ಈ ರೀತಿಯಾಗಿ ರೆಡಿ ಮಾಡ್ಕೊಂಡ್ಮೇಲೆ ನೋಡಿ, ಇಲ್ಲಿ ನಿಮ್ದು ಏನ್ ಸ್ಲೀವ್ದು ಶೇಪ್ ಬಂದಿರುತ್ತಲ್ಲ, ಈ ಶೇಪ್ ನ ನೀಟಾಗಿ ಕಟ್ನ ಮಾಡ್ಕೋಬೇಕು. ಹಾಗೇನೆ ಫ್ರಂಟ್ ಶೇಪ್ ಏನ್ ಬಂದಿರುತ್ತೆ ಅದನ್ನ ಕೂಡ ಕಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಬಾಟಮ್ ಅಲ್ಲಿ ಕೂಡ ಈ ರೀತಿಯಾಗಿ ಬಂದಿದೆ, ನೀಟಾಗಿ ಕಟ್ ಮಾಡಿ ತಕ್ಕೊಂಬಿಡಿ. ಈ ರೀತಿಯಾಗಿ ನೀಟಾಗಿ ಕಟ್ ಮಾಡಿ ಆದ್ಮೇಲೆ ನೋಡಿ, ಬಾಟಮ್ ಫೋಲ್ಡಿಂಗಿಗೆ ನಿಮ್ಗೆ ಹಿಡ್ಕೊಂಡು ಫೋಲ್ಡ್ ಮಾಡೋದಕ್ಕೆ ಕಷ್ಟ ಆಯ್ತು ಅಂದ್ರೆ ನೋಡಿ ಈ ರೀತಿಯಾಗಿ ಕ್ಲೀನ್ ಆಗಿ ಅಳತೆ ಮಾಡಿ ಒಂದ್ ಗುಂಪಿನ ಎಲ್ಲಾ ಕಡೆ ಹಾಕೊಂಡ್ಬಿಟ್ರೆ ನೀಟಾಗಿ ನೀವು ಬಾಟಮ್ ಫೋಲ್ಡ್ ಮಾಡ್ಕೋಬಹುದು ತುಂಬಾನೇ ಈಸಿಯಾಗಿ. ಪದೇ ಪದೇ ಫೋಲ್ಡ್ ಮಾಡೋ ಹಾಗಿರಲ್ಲ, ಹೇಗಿದ್ರು ಗುಂಪಿನ ಹಾಕಿರ್ತೀವಲ್ಲ, ನೀಟಾಗಿ ಸ್ಟಿಚಿಂಗ್ ಅನ್ನೋದು ಬರುತ್ತೆ. ಈ ರೀತಿಯಾಗಿ ನೀವು ಬಾಟಮ್ ಫೋಲ್ಡ್ ಮಾಡಿ ಆದ್ಮೇಲೆ ಇಲ್ಲಿ ನೋಡಿ, ಹೀಗೆ ಇಲ್ಲಿ ನಾವು ನೆರಿಗೆನ ಇಟ್ಕೋಬೇಕು. ನೆರಿಗೆ ಯಾವ ತರ ಬರ್ಬೇಕಂದ್ರೆ ಆಪೋಸಿಟ್ ಅಲ್ಲಿ ಬರ್ಬೇಕು. ಈಗ ಕರೆಕ್ಟಾಗಿ ಸೆಂಟರಿಗೆ ಒಂದು ನ್ಯಾಚ್ ನ ಹಾಕೊಂಡಿದೀನಿ. ಈಗ ನ್ಯಾಚ್ ಹಾಕೊಂಡಾದ್ಮೇಲೆ ನೋಡಿ, ಒಂದೊಂದು ಈಗ ಒಂದ್ ಸೈಡಿಗೆ ಒಂದು 3 ನೆರಿಗೆ ಅಂತ ತಗೊಂಡ್ರೆ ಕರೆಕ್ಟ್ ಆಗಿ ಬರುತ್ತೆ. ನೀವು ಎಷ್ಟು ಎಕ್ಸಸ್ ತಗೊಂಡಿರ್ತೀರೋ ಅಷ್ಟು ಕರೆಕ್ಟ್ ಆಗಿ ಬರುತ್ತೆ. ಇಲ್ಲಿ ಗುಪ್ಪೆ ತರ ಕೂತ್ಕೋಬೇಕು ಅಂತ ಅಂದಾಗ ನೋಡಿ ಈ ರೀತಿಯಾಗಿ ನೀವು ನಿಧಾನಕ್ಕೆ ಫ್ರಿಲ್ ಹಿಡಿದು ಹಿಡಿದು ಗುಂಪಿನ ಹಾಕೊಳ್ಳಿ. ಎಲ್ಲದಕ್ಕೂ ಹಾಕೊಂಡಾದ್ಮೇಲೆ ಒಂದು ಸ್ಟಿಚ್ ಹಾಕೊಂಡ್ರೆ ನಿಮ್ಗೆ ನೀಟಾಗಿ ಕೂತ್ಕೊಳ್ಳುತ್ತೆ. ಹಾಗೇನೆ ನೀವು ಸ್ಟಿಚ್ ಹಾಕೋಕ್ ಹೋದಾಗ ಜಾರುತ್ತೆ. ಇದು ಮೊದಲೇ ಟಿಶ್ಯೂ ತರ ಕ್ಲಾತ್ ಅಲ್ವಾ, ಸೊ ಅಷ್ಟು ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳಲ್ಲ. ಸೊ ಈ ತರ ಗುಂಪಿನ ಹಾಕೊಂಡ್ರೆ ನಿಮ್ಗೆ ನೀಟಾಗಿ ಕೂತ್ಕೊಳ್ಳುತ್ತೆ. ಹಾಗೆ ನೋಡಿ ಇಲ್ಲಿ ಈಗ ಈ ಸೈಡ್ ಆಯ್ತು, ಈಗ ಈ ಸೈಡ್ ಮಾಡ್ಬೇಕಾದ್ರೆ ಆಪೋಸಿಟ್ ಆಗಿ ಬರ್ಬೇಕು ಫ್ರೆಂಡ್ಸ್. ಆಪೋಸಿಟ್ ಆಗಿ ಬಂದ್ರೇನೆ ಚೆನ್ನಾಗಿ ಕೂತ್ಕೊಳ್ಳೋದು, ಒಂದು ಬಾಕ್ಸ್ ಟೈಪ್ ಅಲ್ಲಿ ಕೂತ್ಕೊಳ್ಳುತ್ತೆ ಕಫ್ ಅನ್ನೋದು, ಇಲ್ಲ ಅಂದ್ರೆ ವೇರಿಯೇಷನ್ ತರ ಆಗತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ನೋಡ್ಕೊಂಡು ನೀವು ಇಲ್ಲಿ ಗುಂಪಿನ ಹಾಕೊಳ್ಳಿ, ನೀಟಾಗಿ ಕುತ್ಕೊಳ್ಳುತ್ತೆ. ಅಂದ್ರೆ ಈ ಕಡೆಗೆ ಒಂದ್ 4 ಬಂತು ಅಂದ್ರೆ ಆ ಕಡೆಗೂ 4 ಕರೆಕ್ಟ್ ಆಗಿ ಸೆಂಟರ್ ಟು ಸೆಂಟರ್ ಅಲ್ಲಿ ನೀವು ಈ ರೀತಿಯಾಗಿ ಆ ಗುಂಪಿನ ಹಾಕೊಂಡ್ರೆ ನೋಡಿ ಈ ರೀತಿಯಾಗಿ ಕುತ್ಕೊಳ್ಳುತ್ತೆ. ನೋಡಿ ಫ್ರೆಂಡ್ಸ್, ಹೀಗೆ ಗುಂಪಿನ ಹಾಕದ್ಮೇಲೆ ಯಾವ ರೀತಿ ಬಂದಿರುತ್ತೆ ಅಂತ ನೋಡಿ, ಈ ರೀತಿಯಾಗಿ ಗುಪ್ಪೆ ತರ ಕುತ್ಕೊಳ್ಳುತ್ತೆ. ಈ ತರ ಒಂದ್ಸರಿ ನೋಡ್ಕೊಂಡ್ಮೇಲೆ ನೋಡಿ ಈ ರೀತಿಯಾಗಿ ಇಲ್ಲಿ ನಾವು ಏನ್ ನೆರಿಗೆ ಹಿಡ್ದಿದೀವಲ್ಲ ಅಲ್ಲಿಗೆ ನೀಟಾಗಿ ರಫ್ ಹೊಡೆದು ಈ ತುದಿಗೆ ಒಂದೊಂದು ಸ್ಟಿಚ್ ನ ಹಾಕೊಂಡ್ಬಿಡಿ. ನೀವು ಸ್ಟಿಚ್ ಹಾಕಾದ್ಮೇಲೆ ಗುಂಪಿನ ತಕೊಂಡ್ರೆ ನೀಟಾಗಿ ಕೂತಿರುತ್ತೆ. ಹಾಗೇನೆ ತೆಗಿಯಕ್ ಹೋಯ್ತು ಅಂದ್ರೆ ಅಷ್ಟು ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳಲ್ಲ. ಸೊ ಹಾಗಾಗಿ ನೋಡಿ ಇಲ್ಲಿ ಈ ರೀತಿಯಾಗಿ ನೋಡ್ಕೊಂಡು ಇಲ್ಲಿ ನೀವು ನೀಟಾಗಿ ಒಂದೊಂದು ಸ್ಟಿಚ್ ನ ಮಾಡ್ಕೊಳ್ಳಿ. ಅವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ಮತ್ತೆ ಫಿನಿಶಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ಸ್ಟಿಚ್ ಎಲ್ಲ ಮಾಡಿ ಆದ್ಮೇಲೆ ನೋಡಿ ನೀಟಾಗಿ ಬಂದಿದ್ಯಾ, ಎಲ್ಲಾ ಕಡೆ ಸ್ಟಿಚ್ ಬಿದ್ದಿದ್ಯಾ ನೋಡ್ಕೊಂಡು ಈ ರೀತಿ ಗುಂಪಿನೆಲ್ಲ ತಕೊಂಡ್ಬಿಡಿ. ಅವಾಗ ನಿಮ್ಗೆ ಸ್ಲೀವ್ಸ್ ಅನ್ನೋದು ನೋಡಿ ಎಷ್ಟು ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ಅಂತ. ಈಗ ಏನ್ ಮಾಡ್ಬೇಕು, ಇಲ್ಲಿ ಸೆಂಟರಿಗೆ ನೋಡಿ ಈ ರೀತಿಯಾಗಿ ಹಿಡಿದು ಇಲ್ಲಿ ಭುಜ ಏನ್ ಬಂದಿದೆ ಈ ಭುಜದ ಸೆಂಟರಿಗೆ ಕರೆಕ್ಟ್ ಆಗಿ ಅದ್ಗೇನು ಅಂದ್ರೆ ಆಪೋಸಿಟ್ ಆಪೋಸಿಟ್ ತರ ನಾವು ಹಿಡ್ದಿರ್ತೀವಲ್ಲ ಅದು ನೀಟಾಗಿ ಬರ್ಬೇಕು, ಕರೆಕ್ಟಾಗಿ ಸೆಂಟರಿಗೆ ಬರ್ಬೇಕು. ಆ ರೀತಿಯಾಗಿ ಹಿಡಿದು ನೀಟಾಗಿ ನೀವು ಸ್ಲೀವ್ ನ ಜಾಯಿನ್ ಮಾಡಿ ರೈಟ್ ಟು ರೈಟ್ ಇಟ್ಬಿಟ್ಟು ಹಾಗೆ ಶೇಪ್ಸ್ ಎಲ್ಲ ಕರೆಕ್ಟ್ ಆಗಿ ಎಕ್ಸಸ್ ಇರೋದನ್ನೆಲ್ಲ ಟ್ರಿಮ್ ಮಾಡಿ ನೀಟಾಗಿ ನೀವು ಜಾಯಿನ್ ಮಾಡಿದ್ರೆ ತುಂಬಾನೇ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ಸ್ಲೀವ್ಸ್ ಅನ್ನೋದು. ನೋಡಿ ಕಚ್ಚನು ಅಷ್ಟೇ ಒಂದ್ ಅರ್ಧ ಇಂಚು ಏನ್ ಕಚ್ಚ ಇದೆ ಅಷ್ಟು ಕಚ್ಚ ನೀಟಾಗಿ ಬಿಟ್ಕೊಂತ ನೀವು ಸ್ಟಿಚ್ ನ ಹಾಕ್ತಾ ಬನ್ನಿ, ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ಫ್ರೆಂಡ್ಸ್ ಸ್ಲೀವ್ ನ. ಮತ್ತೆ ಎಲ್ಲೂ ಎಕ್ಸಸ್ ಅನ್ನೋ ತರ ಉಳ್ಕೊಳ್ಳಲ್ಲ. ಈಗ ನಾವು ಎಕ್ಸಸ್ ಏನ್ ತಗೊಂಡಿದೀವಿ ಅದಷ್ಟು ನಾವು ನೀಟಾಗಿ ಇಲ್ಲಿ ಫ್ರಿಲ್ ಹಿಡ್ದಿರ್ತೀವಲ್ವಾ, ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಇಲ್ಲಿಗೆ ಒಂದ್ ಎರಡೆರಡು ಸ್ಟಿಚ್ ಹಾಕಿ ಅವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ಇದು ಸ್ಲೀವ್ಸ್ ಅನ್ನೋದು. ಈ ರೀತಿ ರೆಡಿ ಮಾಡಾದ್ಮೇಲೆ ನೋಡಿ ನಾನು ಸೈಡ್ ಮಾಡ್ತಾ ಇದ್ದೀನಿ. ಸೈಡ್ ಮಾಡ್ಬೇಕಾದ್ರೂ ವೇರಿಯೇಷನ್ ಬರುತ್ತೆ ಅಂತ ಹೇಳ್ತಾ ಇರ್ತೀರಲ್ಲ, ನೋಡಿ ಈ ರೀತಿಯಾಗಿ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿ ಅಪ್ ಅಂಡ್ ಡೌನ್ ಬರಲ್ಲ, ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಅದು ತೋಳತ್ರ ಆಗ್ಬೋದು ಹಾಗೆ ಬಾಡಿ ಎಲ್ಲ ಆಗ್ಬೋದು, ತುಂಬಾನೇ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಹೀಗೆ ಒಂದೊಂದು ಸ್ಟಿಚ್ ನ ಹಾಕೊಳ್ಳಿ ಎರಡು ಸೈಡ್ ಹಾಕೊಂಡಾದ್ಮೇಲೆ ಇಲ್ಲಿ ಎಕ್ಸಸ್ ಇರುತ್ತಲ್ಲ, ಈ ಎಕ್ಸಸ್ ನ ನೀಟಾಗಿ ಟ್ರಿಮ್ ಮಾಡಿ ತೆಗೆದ್ಬಿಡಿ ಫ್ರೆಂಡ್ಸ್. ಅವಾಗ ನಿಮ್ಗೆ ತುಂಬಾನೇ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ಮತ್ತೆ ತುಂಬಾ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಈ ರೀತಿಯಾಗಿ ನೀವು ಮಾಡೋದ್ರಿಂದ. ನೋಡಿ ಈಗ ನಾನು ಉಲ್ಟಾ ಮಾಡಿದ್ದೀನಿ. ಈಗ ಉಲ್ಟಾ ಮಾಡಿದ್ಮೇಲೆ ನೋಡ್ಕೊಳ್ಳಿ ಕಚ್ಚ ಎಲ್ಲೂ ನಿಮ್ಗೆ ಕಾಣಲ್ಲ, ಮತ್ತೆ ತುಂಬಾನೇ ಪರ್ಫೆಕ್ಟ್ ಆಗಿ ಕುತ್ಕೊಳ್ಳುತ್ತೆ. ನೋಡಿ, ಈ ರೀತಿಯಾಗಿ ನೀವು ಕ್ಲೀನ್ ಆಗಿ ನೋಡ್ಕೊಳ್ಳಿ. ನೋಡ್ಕೊಂಡು ಆದ್ಮೇಲೆ ನೀವಿಲ್ಲಿ ಸ್ಟಿಚ್ನ ಹಾಕೋಬೇಕು. ಈಗ ನಾವಿಲ್ಲಿ ಮಾರ್ಜಿನ್ ಲೈನ್ ನಮ್ದು ಎಷ್ಟು ತಗೊಂಡಿರ್ತೀವಿ, ಈಗ ತೋಳ್ದು ತಗೊಂಡಿದೀವಲ್ಲ 5 ಇಂಚು, ಆ ರೀತಿಯಾಗಿ ಹಿಡಿದು ಇನ್ನು ಎಕ್ಸ್ಟ್ರಾ ಇರೋದು ಮಾರ್ಜಿನ್ ಲೈನ್, ಆ ರೀತಿಯಾಗಿ ನಾವು ಒಂದು ಲೈನ್ನ ಹಾಕೋಬೇಕು. ಇಲ್ಲೂ ಅಷ್ಟೇ ಹಾರ್ಮೋಲ್ ಹತ್ರ ನಮ್ಗೇನು 7 ಇಂಚು ಬೇಕಾಗತ್ತೆ. ಸೊ 7 ಇಂಚಿಗೆ ನಾನು ಮಾರ್ಕ್ನ ಮಾಡಿದ್ದೀನಿ. ಹಾಗೇನೆ ಇಲ್ಲಿ ಬಾಟಮ್ ಅಲ್ಲಿ 2 ಇಂಚಿಗೆ ನಾವು ಬಿಟ್ಕೊಂಡಿದ್ವಲ್ಲ, ಅರ್ಧ ಇಂಚು ನಾವು ಫಸ್ಟ್ ಒಂದು ಸ್ಟಿಚ್ ಹಾಕಿದ್ವಲ್ಲ ಅಲ್ಲಿ ರೆಡ್ಯೂಸ್ ಆಗಿರುತ್ತೆ. ಸೊ ಇಲ್ಲಿಗೆ ಒಂದ್ 2 ಇಂಚಷ್ಟು ನಾವು ಮಾರ್ಕ್ನ ಮಾಡ್ಕೊಂಡು ಇಲ್ಲಿ ಕಚ್ಚ ಎಲ್ಲ ಒಂದೇ ಸೈಡಿಗೆ ಟರ್ನ್ ಆಗೋ ರೀತಿಯಲ್ಲಿ ಇಟ್ಕೊಳ್ಳಿ. ಅವಾಗ ನಿಮ್ಗೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ನೋಡಿ, ಈ ರೀತಿಯಾಗಿ ಮಾರ್ಕ್ನ ಮಾಡ್ಕೊಂಡು ಸ್ಕೇಲಲ್ಲಿ ಲೈನ್ನ ಹಾಕೊಂಡು ಈ ರೀತಿಯಾಗಿ ಸ್ಟಿಚ್ ಮಾಡಿದಾಗ ನಿಮ್ಗೆ ಗುಂಪಿನ ಹಾಕಿ ಲಾಕ್ ಕೂಡ ಮಾಡ್ಕೊಂಡಿದ್ರೆ ನಿಮ್ಗೆ ಅಪ್ ಅಂಡ್ ಡೌನ್ ಅನ್ನೋದಾಗಲ್ಲ, ತುಂಬಾನೇ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ನೋಡಿ, ಈ ರೀತಿಯಾಗಿ ಎರಡೂ ಕಡೆ ನೀವು ಇದೇ ರೀತಿಯಾಗಿ ನೀವು ಮಾರ್ಕ್ನ ಮಾಡ್ಕೊಂಡು ಸ್ಟಿಚ್ ಹಾಕೋಬೇಕು. ಅವಾಗ ನಿಮ್ಗೆ ಏನಂದ್ರೆ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಮತ್ತೆ ಸೈಡ್ ಫಿನಿಶಿಂಗ್ ಅಂದ್ರು ಯಾವ ರೀತಿ ಬರ್ಬೇಕು ಅಂದ್ರೆ ಎಲ್ಲೂ ವೇರಿಯೇಷನ್ ಅನ್ನೋ ತರ ಬರಬಾರ್ದು, ತುಂಬಾನೇ ಚೆನ್ನಾಗಿ ಕೂತ್ಕೋಬೇಕು. ಮತ್ತೆ ಎಲ್ಲೂ ಅಪ್ ಅಂಡ್ ಡೌನ್ ಬರಬಾರ್ದು. ಅದು ತೋಳ ಹತ್ರ ಆಗ್ಬೋದು ಅಥವಾ ಸೊಂಟದ ಹತ್ರ, ವೇಸ್ಟ್ ಹತ್ರ ಆಗ್ಬೋದು, ಎಲ್ಲೂ ಕೂಡ ಅಪ್ ಅಂಡ್ ಡೌನ್ ಬರ್ದೇ ಇರೋ ತರ ನೀಟಾಗಿ ನೋಡ್ಕೊಂಡು ನೀವು ಸ್ಟಿಚ್ನ ಹಾಕಿದ್ರೆ ನಿಮ್ಗೆ ತುಂಬಾನೇ ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಪಕ್ಕ ಪಕ್ಕ ಎಲ್ಲ ಸ್ಟಿಚ್ ಹಾಕಿದೀನಿ. ಎಲ್ಲ ಹಾಕಾದ್ಮೇಲೆ ಯಾವ ರೀತಿ ಬಂದಿದೆ ಅಂತ. ಅಲ್ಲದೆ ಸ್ಲೀವ್ಸ್ ಅಲ್ಲೂ ಅಷ್ಟೇ ಬಾಟಮ್ ಫೋಲ್ಡ್ ಮಾಡ್ಬೇಕಾದ್ರೆ ಈ ತರ ಸ್ಲೀವ್ಸ್ ಗೆ ಡಬಲ್ ಫೋಲ್ಡ್ ಮಾಡ್ಬೇಡಿ. ಕಚ್ಚಾ ಏನಾದ್ರು ಇತ್ತು ಅಂದ್ರೆ ಸಿಂಗಲ್ ಫೋಲ್ಡ್ ಅಲ್ಲಿ ಸ್ವಲ್ಪ ದೊಡ್ಡದಾಗೆ ಬಾಟಮ್ ಫೋಲ್ಡ್ ಮಾಡಿದ್ರೆ ನಿಮ್ಗೆ ಲುಕಿಂಗ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ. ಹಾಗೆ ಫ್ರಂಟ್ ಅಲ್ಲಿ ಆಗ್ಬೋದು, ಬ್ಯಾಕ್ ಅಲ್ಲಿ ಆಗ್ಬೋದು, ನೋಡಿ ಯಾವ ರೀತಿ ಬಂದಿದೆ ಅಂತ. ನನ್ಗೇನೋ ತುಂಬಾನೇ ಇಷ್ಟ ಆಯ್ತು ಪ್ಯಾಟ್ರನ್. ಮತ್ತೆ ನೆಕ್ನು ಅಷ್ಟೇ, ಫ್ರಂಟ್ ನೆಕ್ ಆಗ್ಬೋದು, ಬ್ಯಾಕ್ ನೆಕ್ ಆಗ್ಬೋದು, ಬಟನ್ ಆಗ್ಬೋದು, ಇಲ್ಲಿ ಸ್ಲೀವ್ಸ್ ಆಗ್ಬೋದು, ಎಲ್ಲಾನು ಕಾಂಬಿನೇಷನ್ ತುಂಬಾನೇ ಚೆನ್ನಾಗಿ ಅನ್ನಿಸ್ತು. ನಿಮ್ಗೆ ಹೇಗ್ ಅನ್ನಿಸ್ತು ಅನ್ನೋದನ್ನ ನನ್ಗೆ ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ನಿಮ್ಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಆದಷ್ಟು ಪ್ರೋತ್ಸಾಹ ಮಾಡಿ ಫ್ರೆಂಡ್ಸ್. ನೀವು ಎಷ್ಟು ಪ್ರೋತ್ಸಾಹ ಮಾಡ್ತೀರಾ ಅಷ್ಟು ಒಳ್ಳೆ ಒಳ್ಳೆ ವಿಡಿಯೋಸ್ ನಾವು ಅಪ್ಲೋಡ್ ಮಾಡೋದಕ್ಕೆ ನಮಗೂ ಕೂಡ ಇಷ್ಟ ಆಗ್ತಾ ಹೋಗುತ್ತೆ. ಸೊ ನೋಡಿದ್ದಕ್ಕೆ ತುಂಬಾ thanks friends.